ರಂಗೇರಿದ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಅದೃಷ್ಟ ಖುಲಾಯಿಸಿದೆ ಪಿಕೆಪಿಎಸ್ ಆಡಳಿತ ಮಂಡಳಿಯ ಸದಸ್ಯರಿಗೆ. ಬೆಳಗಾವಿ ಜಿಲ್ಲೆಯ hukkeri ತಾಲೂಕಿನ ಸುಮಾರು 90ಕ್ಕಿಂತ ಹೆಚ್ಚು ಪಿಕೆಪಿಎಸ್ ಸಂಸ್ಥೆಗಳಿದ್ದು, ಈ ಸಂಸ್ಥೆಗಳ ನಿರ್ದೇಶಕರಿಗೆ ಅದೃಷ್ಟ ಖುಲಾಯಿಸಿದೆ. ಕಾರಣ ಇಷ್ಟೇ, ಮಾಜಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ರಮೇಶ್ ಕತ್ತಿ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಇಬ್ಬರ ನಡುವೆ hukkeri ತಾಲೂಕಿನ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಗೆ ತೀವ್ರ ಜಿದ್ದಾಜಿದ್ದಿ ಕಣವಾಗಿ ಗೋಚರಿಸುತ್ತಿದ್ದು, ಇದು ಪಿಕೆಪಿಎಸ್ ಸದಸ್ಯರಿಗೆ ಬಂಗಾರದ ಖನಿಜವಾಗಿದೆ ಎಂದರೂ ತಪ್ಪಾಗಲಿಕ್ಕಿಲ್ಲ.
ಅದಿಲ್ಲಿ ಹೋಗಾರ ಬರೋರ್ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ್ರಿ ಅಂದ್ರೆ ನಾನು ನನ್ನ ಮಾಲಕರ ಮಟ್ಟ ಮಾಡಿಸ್ತೇನೆ, ಅವ್ರು ಇವ್ರಿಗೆ ಮಾಡ್ಸಕ್ಕಾಗಂಗಿಲ್ಲ. ಆಗಿರ್ತಕ್ಕಂಥ ಸಂದರ್ಭವನ್ನ ಷೇರುದಾರರ ಸರ್ವಸಾಧಾರಣ ಸಭೆಯಲ್ಲಿ ಸಂಪೂರ್ಣವಾಗಿ ವಿವರಣೆ ಮಾಡಿದ್ದೀನಿ.
ಅವೇನ್ ಹೇಳಾಕತ್ತಾನಂದ್ರ,
ಬಿಟ್ಟು ಹೋದ್ರೆ ಯಾರು ತಗೋಬೇಡ ಸಾಬ.
ಈಗೇನು ಬಿಟ್ಟು ಹೋಗಿದಾರ ಆ ಸುಳ್ಳು ಮಕ್ಕಳು ತಿರುಗಿ ತಗೊಂಡಾರ ಅಂತ. ಆತ.
ಬದಲಾವಣೆ ಮಾಡುವಂಥ ಕಾಲ ಈಗ ಕೂಡಿ ಬಂದಿದೆ. ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರ ಕೊಡ್ಲಿಕ್ಕೆ ಹೊರಗೆ ಕೂತಿದೆ. ಅದನ್ನ ಒಳಗೆ ತಗೊಳ್ಳುವಂಥ ಕೆಲಸ 10 ವರ್ಷಕ್ಕೊಮ್ಮೆ 15 ವರ್ಷಕ್ಕೊಮ್ಮೆ ಕೆಟ್ಟ ಗಾಳಿ ಹಿಂಗೆ ಗಾಳಿ ಬೀಸ್ತೈತೆ, ಅದು ಮಹಾಪೂರ್ ಬರ್ತೈತೆ. ಹಂಗೆ ಇದು ಬಂದಿದೆ. ಇದರ ಸದುಪಯೋಗವನ್ನು ನೀವೆಲ್ಲ ಪಡಿಬೇಕಂತ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇವೆ. ಈಗ ಅವ್ರ ಕಡೆ ಈಗ ನಾಯಕರು ಹೇಳ್ದಂಗೆ ಅವ್ರು ಉತ್ತರ ಕೊಡಿದ್ರೆ ನಾವೇ ಕೊಡ್ರಂತಾರೆ, ನಾವ್ ಎಲ್ಲಿ ಕೊಡಬೇಕು ಅಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಕೊಡ್ಲಿಕ್ಕೆ ಆಗೋಲ್ಲ.
ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆಯು ದಿನಾಂಕ ಅಕ್ಟೋಬರ್ 19ರಂದು ನಿಗದಿಯಾಗಿದ್ದು, ಬೆಳಗಾವಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಆಯ್ಕೆಗೂ ಮುನ್ನ ಪ್ರತಿ ಪಿಕೆಪಿಎಸ್ ಆಡಳಿತ ಮಂಡಳಿಯಿಂದ ಒಬ್ಬರಿಗೆ ಮತದಾನ ಮಾಡಲು ಅವಕಾಶವಿದ್ದು, ಆದ ಕಾರಣ ಎಲ್ಲಾ ಪಿಕೆಪಿಎಸ್ ಸಂಸ್ಥೆಗಳು ಸಾಮಾನ್ಯ ಸಭೆ ಕರೆದು ಠರಾವು ಪಾಸು ಮಾಡಿ ಸೆಪ್ಟೆಂಬರ್ 10ರ ಒಳಗಾಗಿ ಒಬ್ಬರ ಹೆಸರನ್ನು ಘೋಷಣೆ ಮಾಡುವಂತೆ ಈಗಾಗಲೇ ಚುನಾವಣೆ ಅಧಿಕಾರಿಗಳು ಸೂಚಿಸಿದ್ದಾರೆ. ಸೆಪ್ಟೆಂಬರ್ 2ರಂದು ಯಾದಗುಡ್ ಪಿಕೆಪಿಎಸ್ ಸೊಸೈಟಿ ಸದಸ್ಯರು ಹೈಜಾಕ್ ಆಗಿದ್ದಾರೆಂದು ಗಾಳಿ ಸುದ್ದಿ ಹಬ್ಬಿದ ಹಿನ್ನೆಲೆಯಲ್ಲಿ ತಾಮುಂದು ನಾ ಮುಂದು ಎಂದುಕೊಂಡು ತಾಲೂಕಿನ ಎಲ್ಲಾ ಪಿಕೆಪಿಎಸ್ ಸಂಸ್ಥೆಯ ಸದಸ್ಯರನ್ನು ಹೈಜಾಕ್ ಮಾಡಿದ್ದಾರೆ ಎಂದು hukkeri ತಾಲೂಕಿನಾದ್ಯಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಕೇಳಿಬರುತ್ತಿದೆ. ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಒಂದು ಬಣದವರು ಈಗಾಗಲೇ 48ಕ್ಕೂ ಹೆಚ್ಚು ಪಿಕೆಪಿಎಸ್ ಸದಸ್ಯರನ್ನ ಹೈಜಾಕ್ ಮಾಡಿ ಗೌಪ್ಯ ಸ್ಥಳದಲ್ಲಿ ಇಟ್ಟಿರುವ ಮಾಹಿತಿಯು ಗೋಚರಿಸುತ್ತಿದೆ.
ಮತ್ತು ಈ ಸುದ್ದಿಯು ತಾಲೂಕಿನಾದ್ಯಂತ ಚರ್ಚೆಯಾಗುತ್ತಿದೆ. ಎಲ್ಲದಕ್ಕೂ ಅಕ್ಟೋಬರ್ 19ರಂದು ನಡೆಯಲಿರುವ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಫಲಿತಾಂಶವು hukkeri ತಾಲೂಕಿನಲ್ಲಿ ರಮೇಶ್ ಕತ್ತಿ ಮೀಸೆ ತಿರುವುತ್ತಾರೋ ಇಲ್ಲವೇ ಸಚಿವ ಸತೀಶ್ ಜಾರಕಿಹೊಳಿ ಕೈ ಮೇಲಾಗುತ್ತದೆಯೋ ಎಂಬುದನ್ನ ಕಾಲವೇ ಉತ್ತರಿಸಲಿದೆ. ಅದೇನೇ ಆದ್ರೂ ಪಿಕೆಪಿಎಸ್ ಸದಸ್ಯರಿಗೆ ಮಾತ್ರ ಅದೃಷ್ಟ ಖುಲಾಯಿಸಿ ಬಂಗಾರದ ಬೆಲೆ ಬಂದಿರುವುದು ಸುಳ್ಳಲ್ಲ. ಅಶೋಕ್ ಖೋತ್, ಸತ್ಯಂ ನ್ಯೂಸ್, hukkeri. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.